ಕಾರ್ಯಕರ್ತರು ಅವರಿಗೆ ಬೆಂಬಲವಾಗಿ ನಿಂತು 2028ಕ್ಕೆ ಪಕ್ಷವನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತರಲು ಶ್ರಮಿಸೋಣ.
ಎಂತಹ ಅದ್ಭುತವಾದಂತಹ 25 ವರ್ಷಗಳ ನಮ್ಮ JDS ಪಕ್ಷ ನಡೆದು ಬಂದು ಹಾದಿಯ ಅದ್ಭುತ ಕಿರುನೋಟ ಮಾಡಿದವ್ರಿಗೊಂದು ಜೋರು ಚಪ್ಪಾಳೆ ಬರ್ಲಿ. ಹೃದಯ ತುಂಬಿ ಬಂತು. ಕೊನೆಯಲ್ಲಿ ನೆನಪಿದೆ ಅಲ್ವಾ, 2028ರ ಸಂಕಲ್ಪ, ಮತ್ತೆ ಕುಮಾರಣ್ಣನನ್ನ ಮುಖ್ಯಮಂತ್ರಿಯನ್ನಾಗಿ ನೋಡೋ ಒಂದು ಸಂಕಲ್ಪ ಎಂದೆನ್ನುತ್ತಾ ಧನ್ಯವಾದಗಳನ್ನು ಅರ್ಪಿಸ್ತಾ ಈಗ ಒಂದು ನಿರ್ಣಯ.
ಕೊಡಿ ಕೊಡಿ ಕೊಡಿ, ನಾನು ಮಾತಾಡ್ತೀನಿ, ಕೊಡಿ ಕೊಡಿ ಕೊಡಿ.
ಪ್ರಶಾಂತ್ ಅವರು ಬಹಳ ಕೊಟ್ರೇಶ್ ಅವರು ಅದ್ಭುತವಾದಂತ ಒಂದು ಆರ್ಟ್ ವರ್ಕ್ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಲಾಂಛನವನ್ನ ಒಂದು ಜೋರು ಚಪ್ಪಾಳೆ ಬರ್ಲಿ. ಅವರು ರಾಜ್ಯ ಪ್ರಶಸ್ತಿ ವಿಜೇತರು ಕೂಡ ಹೌದು. ಅದ್ಭುತ ಕರಕುಶಲತೆಯಲ್ಲಿ ನೈಪುಣ್ಯತೆ ಹೊಂದಿರುವಂಥವ್ರು. ಒಂದಷ್ಟು ನಿರ್ಣಯಗಳನ್ನ ತೆಗೆದುಕೊಳ್ಳಲಾಗಿದೆ. ಅದರ ಕುರಿತಾಗಿ ಮತ್ತು ಅದರ ಬಗ್ಗೆ ಒಂದಷ್ಟು ವಿಷಯ ಮಂಡನೆಯನ್ನ ಮಾಡಲಿದ್ದಾರೆ ಕೆಲವೊಂದಷ್ಟು ಜನ. ಅದರ ಬಗ್ಗೆ ಅವರ ಪರಿಚಯವನ್ನ ಮಾಡ್ಕೊಳ್ತಾ ಅವರನ್ನ ವೇದಿಕೆ ಮುಂಭಾಗಕ್ಕೆ ಬರಮಾಡ್ಕೊಳ್ಳಿದ್ದಾರೆ ನಮ್ಮ ಪ್ರೀತಿಯ ಮಾಜಿ ಶಾಸಕರು, ವಿಧಾನ ಪರಿಷತ್ Thippeswamy sir. Over to you.
The grandson of the late Indian Express founder Ramnath Goenka, his grandson is presenting the memento to the Honorable National President
of our party. ಈ ರಾಷ್ಟ್ರೀಯ ಅಧಿವೇಶನದಲ್ಲಿ ಕೂಡ ಕೆಲವೊಂದು ವಿಶೇಷವಾಗಿ ರಾಷ್ಟ್ರ
ಈ ನೊಂದ ಸಂತ್ರಸ್ತರಿಗೆ ರಾಜ್ಯ ಸರ್ಕಾರದಿಂದ
ಕೊಡ್ತಕ್ಕಂಥ ಪರಿಹಾರದಲ್ಲಿ ಸಾಕಷ್ಟು ವಿಳಂಬ ಆಗಿದೆ, ಸಾಕಷ್ಟು ಪರಿಹಾರ ಸಿಕ್ಕಿಲ್ಲ ಅಂತಕ್ಕಂಥ ಒಂದು ನಿರ್ಣಯವನ್ನು ಕೂಡ ನಾವು ಕೈಗೊಂಡಿದ್ದೇವೆ. ಅದೇ ರೀತಿಯಲ್ಲಿ
ದೇಶದಲ್ಲಿ ಆಗಿರ್ತಕ್ಕಂಥ ರಾಜಕೀಯ
ಅದೇ ರೀತಿಯಲ್ಲಿ
ದೇಶದಲ್ಲಿ ಆಗಿರ್ತಕ್ಕಂಥ ರಾಜಕೀಯ ಬದಲಾವಣೆಯಲ್ಲಿ ಪಕ್ಷವನ್ನು ಬಲವರ್ಧನೆ ಸಂಘಟನೆಗೆ ಸಂಬಂಧಪಟ್ಟಂತೆ ಕೂಡ ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಆ ನಿರ್ಣಯಗಳನ್ನು ಮಹಾಧಿವೇಶನದಲ್ಲಿ ಮುಂದೆ ಮಂಡಿಸಿ ಅದರ ನಾವು ಅನುಮೋದನೆ ಪಡಿಬೇಕಾಗಿದೆ. ಈ ವಿಷಯದಲ್ಲಿ ನಾವು I call upon the
to present the The resolution urging the state and the central governments to announce the farmers relief package for the flood affected victims.
ಇವತ್ತು ನಿನ್ನೆಯ ದಿನ ತಿಪ್ಪೇಸ್ವಾಮಿಯವರು ಹೇಳಿದ ಹಾಗೆ resolution on relief package to farmers and flood victims under the National Disaster Relief Fund and under minimum support price, ಇದನ್ನು ನಾನು ನಿನ್ನೆ ಸೆಕ್ಷನ್ನಲ್ಲಿ ಮಂಡನೆ ಮಾಡಿ ಕೆಲವು ಮಾರ್ಪಾಡುಗಳೊಂದಿಗೆ ಇದಕ್ಕೆ ನಾವು ಅನುಮೋದನೆಯನ್ನು ಪಡೆಯೋದಕ್ಕೆ ನಿಮ್ಮ ಮುಂದೆ ಮಂಡಿಸ್ತಾ ಇದ್ದೇನೆ. ತಾವೆಲ್ಲರೂ ಇದನ್ನು ಅನುಮೋದಿಸ್ತೀರಿ ಅಂತಕ್ಕಂಥ ಮಾತನ್ನು ತಮ್ಮಲ್ಲಿ ಕೈ ಎತ್ತಿ ಅನುಮೋದಿಸಬೇಕಂತ ಹೇಳಿ ವಿನಂತಿ ಮಾಡಿ ಇದಕ್ಕೆ ಅನುಮೋದನೆಯನ್ನು ಪಡೆಯುತ್ತೇನೆ.
Sir, we will take it, this resolution has been adopted by the National Council and also National Plenary Session. Then we will record it and will send to the concerned government, sir. Now I call upon the Puneet Singh to read out the political situation in the country and also to strengthen the party across the country. Puneet Singh. Just say that it will be adopted as modified. I have to read. Not necessary, not necessary, not necessary.
Just say that. Not just believe it. We can adapt it. Yes.
Resolution passed on 21st November, a political realignment, rebuilding and strengthening Janata Dal Secular across the state. We are going to pass the resolution.
Full majority from our Janata Dal Secular Parivar.
Take this resolution has been approved by National Plenary Session and we record it also. Now ಈಗ ರಾಜ್ಯದಿಂದ ಮುಖ್ಯವಾಗಿ ಯಾರಾದರೂ ಕೂಡ ಒಂದು 5 ನಿಮಿಷ ಪಕ್ಷದ ಬೆಳವಣಿಗೆ ಮತ್ತೆ ಪಕ್ಷ ಯಾವ ರೀತಿಯಾಗಿ ಕೂಡ ಇದರಲ್ಲಿದೆ.
ಪಕ್ಷದ ಬಲವರ್ಧನೆಗೆ ಮತ್ತು ಪಕ್ಷವನ್ನು ಯಾವ ರೀತಿಯಾಗಿ ಮುನ್ನಡೆಸ್ಕೊಂಡು ಹೋಗಬೇಕು ದೃಷ್ಟಿನಲ್ಲಿ ಕೂಡ ನಮ್ಮ ಪಕ್ಷದ ಕೋರ್ಸ್ ಸಮಿತಿಯ ಅಧ್ಯಕ್ಷರು ಮತ್ತು ವಿಧಾನಸಭೆಯ ಮಾಜಿ